ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಕೊನೆಯ ಅಂಚಿನಲ್ಲಿ ಇರುವ ಒಂದು ಸಣ್ಣ ಹಳ್ಳಿ ಪಾರಿಶ್ವಾಡ. ಇಲ್ಲಿ ಜನಜೀವನ ಸರಳ. ಹೊಲ, ಜಮೀನು, ದಿನಗೂಲಿ, ಬಡ ಕುಟುಂಬಗಳ ಬದುಕು ಹೀಗೆ ಸಾಗುತ್ತದೆ. ಈ ಹಳ್ಳಿಯಲ್ಲಿ ಇರೋದೇ ಶ್ರೀ ಬಿ ವಿ ಸಂಬರ್ಗಿ ಪ್ರೌಢಶಾಲೆ ಮತ್ತು ಈ ಶಾಲೆಯ ಹೃದಯವಾಗಿರುವವರು ಅಪ್ಪಯ್ಯ ಚಿನ್ನಯ್ಯ ಕಾದ್ರೊಳ್ಳಿ, ಪ್ರಭಾರಿ ಮುಖ್ಯೋಪಾಧ್ಯಾಯರು ಹಾಗೂ ಸುರಕ್ಷಿತ ಗ್ರಾಮ ಕಾರ್ಯಕ್ರಮ ಎಸ್ವಿಪಿ ಅಡಿಯಲ್ಲಿ ಮಹಿಳಾ ಕಲ್ಯಾಣ ಸಂಸ್ಥೆ ಬೆಳಗಾವಿ ಹಾಗೂ ಮೈ ಚಾಯ್ಸ್ ಫೌಂಡೇಶನ್ ಹೈದರಾಬಾದ್ ವತಿಯಿಂದ ವಿಶೇಷವಾಗಿ ಗುರುತಿಸಲ್ಪಟ್ಟ ಹಾಗೂ ಇವುಗಳ ವತಿಯಿಂದ ಆಯ್ಕೆಯಾದ ನೋಡಲ್ ಶಿಕ್ಷಕರು. ಇವರ ಶಿಕ್ಷಕ ವೃತ್ತಿಗೆ ಈಗ ಹದಿನೈದು ವರ್ಷಗಳಾಗಿವೆ. ಈ ಶಾಲೆಯಲ್ಲಿ ಸಹ ಶಿಕ್ಷಕರಾಗಿ ಸೇವೆ ಪ್ರಾರಂಭಿಸಿದ ಅವರು ಇಂದು ಪ್ರಭಾರಿ ಮುಖ್ಯೋಪಾಧ್ಯಾಯರ ಜವಾಬ್ದಾರಿಯನ್ನ ನಿರ್ವಹಿಸುತ್ತಿದ್ದಾರೆ. ಇಲ್ಲಿ ಪಾರಿಶ್ವಾಡ ಮಾತ್ರವಲ್ಲದೆ ಸುತ್ತಮುತ್ತಲಿನ ಎಂಟು ಹಳ್ಳಿಗಳಿಂದ ವಿದ್ಯಾರ್ಥಿಗಳು ಓದಲು ಬರುತ್ತಾರೆ. ಹಾಗೂ ಈ ಶಾಲೆಯ ವಿಶೇಷತೆ ಏನೆಂದರೆ ಇಲ್ಲಿ ಹೆಣ್ಣು ಮಕ್ಕಳ ಸಂಖ್ಯೆ ಹೆಚ್ಚಾಗಿರುವುದು. ಈ ಹಳ್ಳಿಯಲ್ಲಿ ಬದುಕು ಸುಲಭದ ಮಾತಲ್ಲ. ವಿದ್ಯಾರ್ಥಿಗಳಿಗೆ ಬಟ್ಟೆ, ಪುಸ್ತಕ, ಬ್ಯಾಗ್, ಶಾಲಾ ಸಾಮಗ್ರಿಗಳು ಎಲ್ಲವೂ ಸಿಗುವುದು ಕಷ್ಟ. ಆದರೆ ಈ ಸಮಸ್ಯೆಯನ್ನ ಕಣ್ಣಾರೆ ಕಂಡ ಅಪ್ಪಯ್ಯ ಸರ್ ಒಬ್ಬ ಜವಾಬ್ದಾರಿಯುತ ನೋಡಲ್ ಶಿಕ್ಷಕರಾಗಿ ಒಂದು ನಿರ್ಧಾರ ಮಾಡ್ತಾರೆ. ಆದ್ದರಿಂದಲೇ ಅವರು ತಮ್ಮದೇ ಸಂಬಳದಿಂದ ಏಳ್ನೂರಕ್ಕೂ ಹೆಚ್ಚು ಬಡ ಹೆಣ್ಣು ಮಕ್ಕಳಿಗೆ ಬಟ್ಟೆ, ಪುಸ್ತಕ, ಬ್ಯಾಗ್ ಮತ್ತು ಅಗತ್ಯ ವಸ್ತುಗಳನ್ನ ನೀಡೋದನ್ನ ಪ್ರಾರಂಭಿಸ್ತಾರೆ. ಈ ಒಂದು ಮಹತ್ ಕಾರ್ಯಕ್ಕೆ ಅವರ ಪತ್ನಿಯು ಅವರ ಜೊತೆಗೆ ನಿಲ್ತಾರೆ. ಏಕೆಂದರೆ ಅವರಿಗಿದ್ದ ಉದ್ದೇಶ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಅವಶ್ಯಕವಾಗಿ ಸಿಗಬೇಕು ಅನ್ನೋದು. ಜೊತೆಗೆ ಮನೆಯಲ್ಲಿ ಮಾತ್ರವಲ್ಲದೆ ಸಮಾಜಕ್ಕೂ ಶಿಕ್ಷಣವನ್ನ ಹಂಚಬೇಕು ಅನ್ನೋ ಸಂಕಲ್ಪ. ಹಾಗೆಯೇ ಒಬ್ಬ ನೋಡಲ್ ಶಿಕ್ಷಕರಾಗಿ ಕೇವಲ ಶಿಕ್ಷಣ ನೀಡುವುದಷ್ಟೇ ಅಲ್ಲದೆ ಬಾಲ್ಯ ವಿವಾಹಗಳನ್ನು ತಡೆದಿದ್ದಾರೆ. ಪಾಲಕರಿಗೆ ಜಾಗೃತಿ ಮೂಡಿಸಿದ್ದಾರೆ. ಮಗುವಿನ ಭವಿಷ್ಯ ಮದುವೆಯಲ್ಲಿ ಅಲ್ಲ, ವಿದ್ಯೆಯಲ್ಲಿ ಇದೆ ಅನ್ನೋ ನಂಬಿಕೆಯನ್ನ ಪಾಲಕರಲ್ಲಿ ಹುಟ್ಟಿಸಿದ್ದಾರೆ. ಇಂದು ಆ ಹೆಣ್ಣು ಮಕ್ಕಳು ಶಾಸ್ತ್ರಜ್ಞರು, ಶಿಕ್ಷಕರು, ನರ್ಸ್ಗಳು, ಹೀಗೆ ಸಮಾಜದ ವಿಭಿನ್ನ ಕ್ಷೇತ್ರಗಳಲ್ಲಿ ತಮ್ಮ ಹೆಜ್ಜೆ ಗುರುತುಗಳನ್ನ ಮೂಡಿಸುತ್ತಿದ್ದಾರೆ. ನೋಡಲ್ ಶಿಕ್ಷಕರಾಗಿ ಅಪ್ಪಯ್ಯ ಸರ್ ಅವರು ಶಾಲೆಯ ಬಿಡುವಿನ ವೇಳೆಯಲ್ಲೂ ಸಹ ಹಳ್ಳಿ ಹಳ್ಳಿಗಳಿಗೆ ಭೇಟಿ ನೀಡಿ ಹೆಣ್ಣು ಮಕ್ಕಳ ಶಿಕ್ಷಣ ಮತ್ತು ಅವರ ಹಕ್ಕುಗಳ ಬಗ್ಗೆ ಸಮಾಜದಲ್ಲಿ ಜಾಗೃತಿ ಮೂಡಿಸುವ ಕಾರ್ಯವನ್ನ ಮುಂದುವರಿಸಿದ್ದಾರೆ. ಅವರ ಈ ಕಾರ್ಯದ ಬಗ್ಗೆ ಅಪ್ಪಯ್ಯ ಸರ್ ಅವರಿಗೆ ಕೇಳಿದಾಗ ಅವರು ನನ್ನ ಜೀವನ ಇರುವವರೆಗೆ ಹೆಣ್ಣು ಮಕ್ಕಳಿಗೆ ಹೆಚ್ಚಿನ ಸಹಾಯ ಮಾಡುತ್ತೇನೆ ಅಂತ ಹೆಮ್ಮೆಯಿಂದ ಹೇಳುತ್ತಾರೆ. ಇದನ್ನೆಲ್ಲ ನೋಡಿದಾಗ ಅಪ್ಪಯ್ಯ ಚಿನ್ನಯ್ಯ ಕಾದ್ರೋಳಿ ಇವರು ಒಬ್ಬ ಜವಾಬ್ದಾರಿಯುತ ನೋಡಲ್ ಶಿಕ್ಷಕರು, ವಿದ್ಯಾರ್ಥಿಗಳ ಬಾಳಲ್ಲಿ ಬೆಳಕು ಹರಡುವ ದೀಪ, ಅವರ ಭವಿಷ್ಯ ಕಟ್ಟುವ ಕೈ, ಮಾನವೀಯತೆಯ ನಿಜವಾದ ಮುಖ ಅಂದರೆ ತಪ್ಪಾಗೋದಿಲ್ಲ. ಇಂತಹ ಒಬ್ಬ ಪ್ರಾಮಾಣಿಕ ನೋಡಲ್ ಶಿಕ್ಷಕರು ನಮ್ಮ ಮಧ್ಯೆ ಇರುವುದು ನಮಗೆಲ್ಲ ಹೆಮ್ಮೆಯ ವಿಷಯವೇ ಸರಿ.